ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತಿಲ್ಲಿ ಪನೀರ್ ರಸ್ಮಲೈ ಮಾಡ್ತಾಯಿದ್ದೀನಿ. ಇದು ತಿನ್ನೋಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡೋಕ್ಕೆ ತುಂಬ ಕಷ್ಟನಪ್ಪ ಇದು ಅಂತ ಅನ್ನಿಸ್ಬೋದು ಈ ಡಿಶ್ನ ನೋಡಿ, ಆದರೆ ತುಂಬಾ ತುಂಬ ಈಸಿ ಇದು ಮಾಡೋಕ್ಕೆ. ಜಸ್ಟ್ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಇದನ್ನು ಮಾಡ್ಕೊಂಡು ರೆಡಿ ಮಾಡ್ಕೋಬೋದು. ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ರಸ್ಮಲೈ ಯಾರಿಗಿಷ್ಟ ಆಗಲ್ಲ ಹೇಳಿ, ಪ್ರತಿಯೊಬ್ಬರು ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದು. ಅದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಮೊದಲಿಗೆ ನಾನಿಲ್ಲಿ ಟೂ ಹಂಡ್ರೆಡ್ ಗ್ರಾಮಷ್ಟು ಪನ್ನೀರ್ ತೊಗೊಂಡಿದ್ದೀನಿ. ಆಮೇಲೆ ಕ್ರಷ್ ಮಾಡಿರುವಂಥ ಆಮಂಡ್ಸು, ಏಲಕ್ಕಿ ಅದನ್ನು ಕ್ರಷ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾನು ಹಾಲಲ್ಲಿ ಲೆಮನ್ ಕಲರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಎರಡು ಟೀ ಸ್ಪೂನಷ್ಟು ಪಿಸ್ತಾ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಫ್ ಲೀಟ್ರಷ್ಟು ಹಾಲು, ಆಮೇಲೆ ಹಾಫ್ ಕೆ ಜಿಯಷ್ಟು ಸಕ್ಕರೆ. ನಮಗೆ ಇಷ್ಟು ಬೇಕು ಇದು ಪ ರಸ್ಮಲೈ ಮಾಡೋಕ್ಕೆ. ಇವಾಗ ಫಸ್ಟಿಗೆ ನಾವು ಹಾಲನ್ನ ಕಾಯಿಸ್ಕೊಳ್ಳೋಣ. ಹಾಲು ಕಾಯೋವರೆಗೂ ನಾವಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಪನ್ನೀರನ್ನ ಕ್ರಷ್ ಮಾಡಿ ಹಾಕ್ಕೊಳ್ಳೋಣ. ಈ ಥರ ಕೈಯಿಂದ ಕ್ರಷ್ ಮಾಡಿ ಹಾಕಿ. ಇದು ಪನ್ನೀರ್ ರಸ್ಮಲೈ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಇವಾಗ ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ರೌಂಡ್ ತಿರ್ಸ್ಕೊಳ್ಳೋಣ ಇದನ್ನು ನಾವು. ನೋಡಿ ಆಗಿದೆ. ಇವಾಗ ಇಷ್ಟಾದರೆ ಸಾಕು ನಮಗೆ. ಇವಾಗ ಇದನ್ನು ನಾವು ಒಂದು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಇದನ್ನು ನೀಟಾಗಿ ನಾವು ಕಲಿಸ್ಕೋಬೇಕು ಎಲ್ಲನೂ. ಕಲಿಸ್ಕೊಂಡು ಇದು ಇಷ್ಟು ಥರ ತೆಳ್ಳಗಿದೆಯಲ್ಲ, ಇವಾಗೆಲ್ಲ ನಾವು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಒಂದು ನೀಟಾಗಿ ಸ್ಮೂತಾಗಿ ಒಂದು ಬಾಲ್ ಥರ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಸ್ಮೂತಾಗಿರುತ್ತೆ ಇದು. ನೋಡಿ ಎಷ್ಟು ಸ್ಮೂತಾಗಿ ಆಗಿದೆ ಅಂತ. ಇಲ್ಲಿ ಹಾಲು ಕಾಯ್ದಿದೆ. ಗ್ಯಾಸ್ ಸಿಮ್ಮಲ್ಲಿ ಇಟ್ಕೋಬೇಕು ಈ ಟೈಮಲ್ಲಿ. ಇವಾಗ ನಾನಿಲ್ಲಿ ಸಕ್ಕರೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಸಕ್ಕರೆ ಹಾಕೋಕ್ಕೆ ಹೋಗಬೇಡಿ, ನಾನು ಬರೀ ಮೂರು ಸ್ಪೂನ್ ಅಷ್ಟೇ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಯಾಕಂದರೆ ನಾವು ರಸ್ಮಲೈನು ಸಕ್ಕರೆ ಪಾಕದಲ್ಲಿ ಕುದಿಸ್ತೀವಲ್ಲ, ಜಾಸ್ತಿ ಸ್ವೀಟ್ ಆಗಿಬಿಡುತ್ತೆ. ರಸ್ಮಲೈ ಅಷ್ಟೊಂದು ಸ್ವೀಟಾಗಿರಲ್ಲ, ಅದಕ್ಕೆ ನೋಡ್ಕೊಂಡು ಸಕ್ಕರೆ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಕ್ರಷ್ ಮಾಡಿರೋಂಥ ಆಮಂಡ್ಸ್ ಹಾಕೋತಾ ಇದ್ದೀನಿ ಇಲ್ಲಿ. ಇವಾಗ ಕ್ರಷ್ ಮಾಡಿಟ್ಟಿರುವಂಥ ಪಿಸ್ತಾಗಳನ್ನು ಸೇರಿಸ್ಕೊಂಡಿದ್ದೀನಿ. ಇದರಲ್ಲಿ ಡ್ರೈ ಫ್ರೂಟ್ಸ್ ಎಷ್ಟು ಹಾಕ್ತಿರೋ ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಬೇಕಾಗಿದ್ದು ಬೇರೆ ಡ್ರೈ ಫ್ರೂಟ್ಸು ನಿಮ್ಗೆ ಇಷ್ಟ ಇದ್ದರೆ ನೀವು ಇದರಲ್ಲಿ ಸೇರಿಸ್ಕೋಬೋದು. ನಾನಿಲ್ಲಿ ಬರೀ ಎರಡೇ ತೊಗೊಂಡಿದ್ದೀನಿ. ಇವಾಗ ನಾವು ಪಾಕ ಮಾಡ್ಕೊಳ್ಳೋಕ್ಕೆ ಒಂದು ಪ್ಯಾನ್ ತೊಗೊಂಡಿದ್ದೀನಿ. ಇವಾಗ ಅದರಲ್ಲಿ ನಾನು ಸಕ್ಕರೆ ಹಾಕೋತಾ ಇದ್ದೀನಿ. ಇವಾಗ ಇದಕ್ಕೆ ನೀರು ಹಾಕೋತಾ ಇದ್ದೀನಿ. ನೀರು ಒಂದು ಎರಡು ಗ್ಲಾಸ್ ಅಷ್ಟು ತೊಗೊಂಡಿದ್ದೀನಿ ನಾನಿಲ್ಲಿ.
ಇವಾಗ ಇದನ್ನು ಕುದಿಯೋಕೆ ಬಿಡೋಣ. ಸಕ್ಕರೆ ನಾವಿಲ್ಲಿ ಪಾಕ ಮಾಡಬಾರ್ದು, ನೆನ್ಪಿಟ್ಕೊಳ್ಳಿ. ಕೆಲವೊಂದು ಟಿಪ್ಸ್ ಇದೆ, ಇದನ್ನು ನೀಟಾಗಿ ಫಾಲೋ ಮಾಡಿದ್ರೆ ಸೇಮ್ ಬೇಕ್ರಿ ಸ್ಟೈಲಲ್ಲಿ ನಿಮ್ಮ ಮನೇಲಿ ನೀವು ರಸ್ಮಲೈನ ಮಾಡ್ಕೊಂಡು ತಿನ್ಬೋದು. ಇದನ್ನು ಪಾಕ ಮಾಡಬಾರ್ದು, ಜಸ್ಟ್ ಕುದಿಬೇಕು ನೀರಷ್ಟೇ. ಇವಾಗ ನಾವೊಂದು ಜಾಮೂನ್ ರೀತಿಲಿ ಒಂದು ಇದು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ನಿಧಾನಕ್ಕೆ ನಾವು ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗಬಾರ್ದು, ಹಿಟ್ಟು ತುಂಬ ಸಾಫ್ಟಾಗಿರುತ್ತೆ ಇದು ಪನ್ನೀರು. ನೋಡಿ, ಈ ಥರ ರೌಂಡ್ ಮಾಡ್ಕೊಂಡು ಆಮೇಲೆ ಈ ಥರ ನಾವು ಪ್ರೆಸ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ, ಈ ಥರ ಎಲ್ಲನೂ ಅದೇ ಥರನೂ ಮಾಡ್ಕೊಳ್ಳಿ. ನಿಜವಾಗ್ಲೂ ಹೇಳ್ತೀನಿ, ತಿನ್ನೋಕೆ ತುಂಬ ಟೇಸ್ಟಿಯಾಗಿರುತ್ತೆ, ಬೇಕ್ರಿಗಿಂತನೂ ಚೆನ್ನಾಗಿರುತ್ತೆ ನೀವು ಮನೇಲಿ ಮಾಡಿದ್ರೆ. ನಮ್ಮ ಮನೇಲಿ ಮಾಡಿದಾಗ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ, ಎಲ್ಲರೂ ಅದೇ ಅಂದರು ಬೇಕ್ರಿಲೂ ಈ ಥರ ಆಗಲ್ಲ, ಅಷ್ಟು ಚೆನ್ನಾಗಾಗಿದೆ ಅಂತ. ನೀವು ಕೂಡ ಈ ಟಿಪ್ಸ್ಗಳನ್ನೆಲ್ಲ ಫಾಲೋ ಮಾಡ್ಕೊಂಡು ಮಾಡಿದ್ರೆ ಚೆನ್ನಾಗಾಗುತ್ತೆ. ಇದು ಕುದಿಬೇಕು ನೀರು, ಸಕ್ಕರೆ ನೀರು ಕುದಿಯುವಾಗ ನಾವು ಒಂದೊಂದನ್ನೇ ಈ ಥರ ಬಿಡಬೇಕು. ಈ ರಸ್ಮಲೈಗಳನ್ನ ಒಂದೊಂದನ್ನೇ ಬಿಡಬೇಕು. ಅದರಲ್ಲಿ ಪಾಕ ಮಾಡ್ಕೋಬಾರ್ದು, ಇವಾಗಲೂ ಹೇಳ್ತಾ ಇದ್ದೀನಿ, ಪಾಕ ಮಾಡೋಕ್ಕೆ ಹೋಗಬೇಡಿ ಯಾವುದೇ ಕಾರಣಕ್ಕೂ. ಜಸ್ಟ್ ಸಕ್ಕರೆ ನೀರು ಕುದಿಬೇಕು, ಆವಾಗ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು ನಾವು. ಒಳ್ಳೆ ಸ್ಪಂಜಿ ಸ್ಪಂಜಿ ಆಗುತ್ತೆ ಇದು ಕುದ್ಮೇಲೆ. ನಿಧಾನಕ್ಕೆ ಬಿಡಿ, ಎಲ್ಲನೂ ತುಂಬಿಸ್ಬೇಡಿ, ಅದು ಸಲ ಒಂದೇ ಲೆವೆಲ್ ಇರಬೇಕು, ಅಷ್ಟು ಹಾಕಿದ್ರೆ ಸಾಕು. ನೀವೆಲ್ಲ ಒಂದ್ರ ಮೇಲೆ ಒಂದು ಒಂದ್ರ ಮೇಲೆ ಒಂದು ಹಾಕಿದ್ರೆ ನೀಟಾಗಿ ಬೇಯಲ್ಲ. ಜಸ್ಟ್ ಒಂದು ನಾಲ್ಕೈದು ಹಾಕ್ಕೊಳ್ಳಿ, ಅದು ಎಷ್ಟು ಅಲ್ಲಿ ನಮಗೆ ಕವರ್ ಆಗುತ್ತೋ ಪ್ಯಾನಲ್ಲಿ ಅಷ್ಟು ಮಾತ್ರ ಹಾಕ್ಕೋಬೇಕು ನಾವು. ನೋಡಿ, ಈ ಥರ ಹಾಕ್ಕೊಳ್ಳಿ. ನೋಡಿ, ಈ ಥರ ಕುದೀತಾ ಇದೆ. ಈ ಕಡೆ ರಸ್ಮಲೈದು ರಬಡಿನೂ ರೆಡಿ ಆಗ್ತಾಯಿದೆ. ಇವಾಗ ನಾನಿಲ್ಲಿ ಕಲರ್ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಹಾಲಲ್ಲಿ, ಅದನ್ನು ಒಂದು ಸತಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ನೀಟಾಗಿ ಕುದಿಸ್ಕೊಳ್ಳೋಣ. ಹಾಲು ಅರ್ಧ ಲೀಟ್ರಲ್ಲಿ ಕಾಲು ಲೀಟ್ರ್ ಆಗಬೇಕು, ಅಷ್ಟು ಹಾಲು ಕುದಿಸ್ಬೇಕು. ಆವಾಗಲೇ ನಮಗೆ ಒಂಥರ ಒಳ್ಳೆ ರಬಡಿ ಫ್ಲೇವರ್ ಬರೋದು ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಡ್ರೈ ಫ್ರೂಟ್ಸು ಕೂಡ ಚೆನ್ನಾಗಿ ಹಾಕಿ ಜಾಸ್ತಿನೇ, ಇದರಲ್ಲಿ ಡ್ರೈ ಫ್ರೂಟ್ಸ್ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ ಇವಾಗ ಆಗಿದೆ. ನಾನು ಸಕ್ಕರೆ ಪಾಕದಿಂದ ಎತ್ತಿದ್ದೀನಿ ಇಲ್ಲಿ ರಸ್ಮಲೈನ. ಇವಾಗ ಅದ್ರ ಮೇಲೆ ನಾವು ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಅದ್ಭುತವಾಗಿ ಕಾಣಿಸುತ್ತೆ ತಿನ್ನೋಕ್ಕೆ, ಒಳ್ಳೆ ಬಾಯಲ್ಲಿಟ್ಟರೆ ಕರಗುತ್ತೆ ಸ್ಪಂಜಿ ಥರ, ಅಷ್ಟು ಚೆನ್ನಾಗಾಗಿದೆ ಇದು. ನೀವು ಖಂಡಿತ ಮನೇಲಿ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಬೇಕ್ರಿಲೂ ಸಿಗಲ್ಲ ಈ ಥರ, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದ್ರ ಮೇಲೆ ನಿಮ್ಗೆ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ನೀವು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋಂಥ ಬಾದಾಮಿ ಮತ್ತು ಪಿಸ್ತಾನ ಸ್ವಲ್ಪ ಮೇಲೆ ಹಾಕ್ತಾ ಇದ್ದೀನಿ. ನೀವು ಬೇಕು ಅಂದರೆ ಬೇರೆ ಡ್ರೈ ಫ್ರೂಟ್ಸ್ನು ಆ್ಯಡ್ ಮಾಡ್ಕೋಬೋದು. ಟ್ರೈ ಮಾಡಿ ಮನೇಲಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ಈ ಚಳಿಲಿ ಈ ಥರ ಐಟಮ್ಸ್ ಎಲ್ಲ ಸಿಕ್ಬಿಟ್ರೆ ಸಾಕು, ತುಂಬ ಖುಷಿನೇ ಆಗುತ್ತೆ. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ, ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿಯಾಗಿದೆ ಅಂತ ರಸ್ಮಲೈ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಕಾಣಿಸ್ತಾ ಇದೆ ನೋಡಿ ನಿಮಗೆ ಸ್ಪಂಜಿ ಸ್ಪಂಜಿ ಥರ. ಅದು ಈ ಥರ ಆಗಬೇಕು, ಹಾಗೆ ಆಗುತ್ತೆ. ನಾನು ಹೇಳಿರೋ ಟಿಪ್ಸ್ನೆಲ್ಲ ಫಾಲೋ ಮಾಡ್ಕೊಂಡು ಮಾಡಿದ್ರೆ ಹಾಗೆ ಆಗುತ್ತೆ. ಈ ಥರ ನೀಟಾಗಿ ಮಾಡ್ಕೊಂಡು ತಿನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.